Byregowda, Madhu Madhu Bangarappa ಮತ್ತು ಚೀಫ್ ಸೆಕ್ರೆಟರಿ,
ಚೀಫ್ ಸೆಕ್ರೆಟರಿ ಒಬ್ಬ ಇದು ಬ್ಯಾಕ್ವರ್ಡ್ ಕ್ಲಾಸ್.
ಆಮೇಲೆ backward class secretary, permanent backward class ಕಮಿಷನ್ನ ಎಂಥ ಸೆಕ್ರೆಟರಿ ಅವರು, ದಯಾನಂದ್, ಅವರೆಲ್ಲರೂ ಕೂಡ ಭಾಗವಹಿಸಿದ್ರು. ಸರ್ವೆ ಕೆಲಸ, socio educational survey of all the people of the seven crore people of the Karnataka population. ಅವ್ರದ್ದು ನಾಲ್ಕು ದಿನ ಸ್ವಲ್ಪ ತಾಂತ್ರಿಕ ದೋಷ ಸಮಸ್ಯೆಗಳಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಸರ್ವೆ ಕಾರ್ಯ ಕುಂಠಿತ ಆಗಿತ್ತು. ಈ ತಾಂತ್ರಿಕ ಸಮಸ್ಯೆಗಳೆಲ್ಲ ಜಿಲ್ಲಾಧಿಕಾರಿಗಳೇ ಹೇಳೋ ಪ್ರಕಾರ ತೊಂಬತ್ತಕ್ಕಿಂತ ಹೆಚ್ಚು ಪರ್ಸೆಂಟು ಪರಿಹಾರ ಆಗಿದ್ದಾವೆ. ಇನ್ನು ಉಳಿದಿರ್ತಕ್ಕಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತವೆ, ಇವತ್ತು ಪರಿಹಾರ ಆಗ್ತವೆ. ನಾನು ಕಮಿಷನ್ನವ್ರಿಗೂ ಕೂಡ ಹೇಳಿದ್ದೀನಿ, ಕಮಿಷನ್ ಸೆಕ್ರೆಟ್ರಿಗೂ ಕೂಡ ಹೇಳಿದ್ದೀನಿ, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸೆಕ್ರೆಟ್ರಿಗೂ ಕೂಡ ಹೇಳಿದ್ದೀನಿ. ಏನೇನು ತೊಡಕುಗಳಿದ್ದಾವೆ ಆ ತೊಡಕುಗಳನ್ನೆಲ್ಲ ಕೂಡಲೇ ನಿವಾರಣೆ ಮಾಡಬೇಕು. ನಿವಾರಣೆ ಆಗ್ತವೆ ಅಂತಕ್ಕಂಥ ಇವತ್ತು ಒಳಗಡೆ ಎಲ್ಲ ನಿವಾರಣೆ, ಎಲ್ಲ ಹಂಡ್ರೆಡ್ ಪರ್ಸೆಂಟು ಸಮಸ್ಯೆಗಳೆಲ್ಲ ಬಗೆಹರಿತವೆ. ಇವತ್ತಿನಿಂದ ಸರ್ವೆ ಕೆಲಸ ಚುರುಕಾಗಿ ಆಗ್ತದೆ. ನಾವೇನು ನಿರೀಕ್ಷೆ ಮಾಡಿದ್ದೋ ಆ ನಿರೀಕ್ಷೆಗೆ ಅನುಗುಣವಾಗಿ ಆಗ್ತದೆ. ನಾವು ಇಪ್ಪತ್ತ ಎರಡರಿಂದ ಇಪ್ಪತ್ತೆರಡು ಸೆಪ್ಟೆಂಬರ್ರಿಂದ ಅಕ್ಟೋಬರ್ ಏಳರೊಳಗಡೆ ಈ ಸರ್ವೆ ಕೆಲಸ ಮುಗಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೋ. ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಕೂಡ ತೀರ್ಮಾನ ಮಾಡಿತ್ತು. ಆದರೆ ಈ ನಾಲ್ಕು ದಿನಗಳು ಏನು ಸರಿಯಾದ ರೀತಿಯಲ್ಲಿ ಸರ್ವೆ ನಡೆದಿಲ್ಲ. ಅವುಗಳನ್ನು ಉಳಿದಂಥ ದಿನಗಳಲ್ಲಿ ಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಪ್ರತಿದಿನ ಹತ್ತು ಪರ್ಸೆಂಟ್ ಹೌಸ್ ಹೋಲ್ಡ್ ಸರ್ವೆ ಆಗಬೇಕು.
ಎಲ್ಲ ರಾಜ್ಯದಲ್ಲಿ ಹತ್ತು ಪರ್ಸೆಂಟ್ ಮಾಡಿದರೆ ಆ ಟೈಮಲ್ಲಿ.
ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗಬೇಕು. ನಾವು ಮಾಡ್ತೀವಿ ಅಂತೇಳಿ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಒಪ್ಕೊಂಡಿದ್ದಾರೆ. ಟೀಚರ್ಗಳು ತಳವು ಕೆಲವು ತಪ್ಪು ಕಲ್ಪನೆಗಳಿಂದ ರೆಸಿಸ್ಟೆನ್ಸ್ ಮಾಡ್ತಾ ಇದ್ರು. ಪ್ರೈಮರಿ ಸ್ಕೂಲ್ ಟೀಚರ್ಸು ಮತ್ತು high school teachers, grant in aid ಮತ್ತು ಗೌರ್ಮೆಂಟ್ ಟೀಚರ್ಸ್ ಅವರೆಲ್ಲರೂ ಕೂಡ ಒಪ್ಪಿಕೊಂಡು ಇವತ್ತಿನಿಂದ ಸರ್ವೆ ಕೆಲಸ ಪ್ರಾರಂಭ ಮಾಡಿದ್ದಾರೆ ಸಂಪೂರ್ಣವಾಗಿ, ಪೂರ್ಣವಾಗಿ. ಜಿಲ್ಲಾಧಿಕಾರಿಗಳಿಗೆ, ಸಿ ಒಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಇದು ಸರ್ಕಾರದ ಕೆಲಸ, ಸರ್ಕಾರ ಸರ್ವೆ ಮಾಡಿಸ್ತಾ ಇರ್ತಕ್ಕಂಥದ್ದು, ಸೋಶಿಯೋ ಎಜುಕೇಷನಲ್ ಸರ್ವೆ ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರ. ಅದರಿಂದ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಪ್ರತಿದಿನ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಿ ಇ ಒಗಳು ರಿವ್ಯೂ ಮೀಟಿಂಗನ್ನು ಕಂಡಕ್ಟ್ ಮಾಡಬೇಕು. ಪ್ರತಿದಿನ ರಿವ್ಯೂ ಮೀಟಿಂಗ್ ಕಂಡಕ್ಟ್ ಮಾಡಬೇಕು. ಏನಾದ್ರು ಸಮಸ್ಯೆಗಳಿದ್ರೆ ಕೂಡಲೇ ಅದನ್ನು ಬಗೆಹರಿಸಬೇಕು. ಮತ್ತು ನಿಗದಿತ ಸರ್ವೆ ಕೆಲಸವನ್ನು ಮಾಡಿ ಮಾಡಿದಾರಾ ಇಲ್ವೋ ಅಂತಕ್ಕಂಥದ್ದನ್ನು ನೋಡ್ತಕ್ಕಂಥ ಕೆಲಸ ಮಾಡಬೇಕು. ಇದನ್ನು ಜಿಲ್ಲಾಧಿಕಾರಿಗಳು, ಸಿ ಒಗಳು ಮಾಡಬೇಕು. ಮತ್ತು ರೀಜನಲ್ ಕಮಿಷನರ್ಗಳು, ನಾಲ್ಕು ಡಿವಿಷನ್ನಲ್ಲಿರ್ತಕ್ಕಂಥ ರೀಜನಲ್ ಕಮಿಷನರ್ಗಳು ಅವರು ಕೂಡ ಮಾಡಬೇಕು. ಮತ್ತು ಜಿಲ್ಲೆಗೊಬ್ಬ ಸೆಕ್ರೆಟರಿ ಇರ್ತಾರೆ, ಇನ್ಚಾರ್ಜ್ ಸೆಕ್ರೆಟರಿ ಇರ್ತಾರೆ. ತಾಲೂಕಿಗೊಬ್ಬ ಇನ್ಚಾರ್ಜ್ ಆಫೀಸರ್ ಇರ್ತಾರೆ. ಅವರೆಲ್ಲರೂ ಕೂಡ ಸಂಪೂರ್ಣ ತೊಡಗಿಸ್ಕೋಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ. ಇಲ್ಲಿವರೆಗೆ ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ನಾಲ್ಕು ಪರ್ಸೆಂಟು ಸರ್ವೆ ಆಗಿದೆ. ಕನಿಷ್ಠ ಹತ್ತು ಪರ್ಸೆಂಟು ಸರ್ವೆ ಮಾಡಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡಲಾಗಿದೆ ಪ್ರತಿದಿನ.
ರಿಲೀಸ್ ಆಗಿದೆ.
ಆಮೇಲೆ ಗೌರವಧನ ಏನು ಕೊಡ್ತೀವಿ, ಅದು ಹಿಂದೆ ನಾಗಮೋಹನ್ ದಾಸ್ ಅವರ ಕಮಿಷನ್ನಲ್ಲಿ ಸರ್ವೆ ಮಾಡಿತ್ತಲ್ಲ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ, ಅದರದ್ದೆಲ್ಲ ಸಂಪೂರ್ಣ ಗೌರವಧನವನ್ನು ಬಿಡುಗಡೆ ಮಾಡಿದ್ದೀವಿ. ಯಾರಿಗೂ ಅನುಮಾನ ಇಲ್ಲದ ರೀತಿಯಲ್ಲಿ ಈ ಸರ್ವೆ ಕಾರ್ಯಕ್ಕೂ ಕೂಡ ಗೌರವಧನವನ್ನು ಎನ್ಯುಮರೇಟರ್ಸ್ಗೆ, ಗಣತಿದಾರರಿಗೆ ಕೊಡ್ತೇವೆ, ರಿಲೀಸ್ ಮಾಡಿದ್ದೇವೆ. ಅದರಿಂದ ಯಾರು ಕೂಡ ಇದ್ರ ಬಗ್ಗೆ ಸಂಶಯ ಅಥವಾ ಅನುಮಾನನ ಪಟ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಒಟ್ಟಾರೆಯಾಗಿ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಹೌಸ್ ಹೋಲ್ಡ್ಗಳಿದ್ದಾವೆ.
ಬೆಂಗಳೂರು ನಗರನೂ ಸೇರಿ ಎಲ್ಲ ಮನೆಗಳನ್ನು ಕೂಡ ಸರ್ವೆ ಮಾಡಿ ಅವರ ಸಾಮಾಜಿಕ, ಆರ್ಥ ಶೈಕ್ಷಣಿಕ ವಿಚಾರಗಳನ್ನು ತಿಳ್ಕೊಂಡು ನಿಗದಿತ ಅವಧಿನಲ್ಲಿ ಮುಗಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ಆನ್ಲೈನ್ನಲ್ಲಿ ಕೂಡ ಮಾಡ ಸರ್ವೆ ಅವರ ಇನ್ಫಾರ್ಮೇಷನ್ ಏನೇನು ಕೊಡಲಿಕ್ಕೆ, ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಇದೆ ಆ ಮಾಹಿತಿಯನ್ನು ಕೊಡ್ಬೋದು. ಆಮೇಲೆ ಒಂದು ವೇಳೆ ಮನೆಗಳು ಬೀಗ ಹಾಕಿದರೆ, ಬೀಗ ಹಾಕೊಂಡು ಕೆಲಸದಲ್ಲಿ ಹೋಗಿದರೆ ಅಲ್ಲಿ ಸ್ಟಿಕರ್ನ ಅಂಟಿಸೋದು, ಇಂಥ ದಿನ ಬಂದಿದ್ದೋ ನೀವು ಇರಲಿಲ್ಲ, ಮತ್ತೆ ಇಂಥ ದಿನ ಬರ್ತೀವಿ, ನೀವು ದಯಮಾಡಿ ಇರಬೇಕು ಅಂತೇಳಿ Contact number ಕೂಡ ಇಟ್ಟಿರ್ತೀವಿ.
Number, contact number.
ಆ ಸ್ಟಿಕ್ಕರ್ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ನಿನ್ಗೆ ಅರ್ಥ ಆಯ್ತೇನಪ್ಪ? ನನ್ನೇ ನೋಡ್ತಾ ಇದೆಯಲ್ಲ ನೀನು. ಹಾಂ ಹಾಂ ಯಾರು ಈಗ ಗುಡ್ಡ ಪ್ರದೇಶಗಳಲ್ಲಿ, ದೂರದ ಗುಡ್ಡಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರಲ್ಲ, ಅವರು ಇಂಥ ಕಡೆ ಎನ್ಯುಮರೇಟರು ಸಿಗ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾರೆ, ಅಲ್ಲಿ ಬಂದು ಅವರು ಮಾಹಿತಿಯನ್ನು ಕೊಡಬಹುದು. ಗುಡ್ಡ ಪ್ರದೇಶಗಳಿರ್ತವೆ, ಅಲ್ಲಿ ಒಂದು ಮನೆ ಎರಡು ಮನೆ ಈ ಥರ ಎಲ್ಲ ಇರ್ತವೆ, ಭಾಳ ದೂರದಲ್ಲಿ ಇರ್ತವೆ. ಅಂಥವರೆಲ್ಲ ಶಾಲೆಗೆ ಬಂದು ಕೊಡಬಹುದು, ಆನ್ಲೈನ್ ಮೂಲಕ ಕೊಡಬಹುದು. ಸಂಪರ್ಕ ವ್ಯವಸ್ಥೆ ಇರೋದಿಲ್ಲ ಅವರಿಗೆ. ಅಂಥವ್ರಿಗೆ ಮಾತ್ರ ಈ ಥರದ ಫೆಸಿಲಿಟಿನ ಸೌಕರ್ಯನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಸೊ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಟೀಚರ್ಗಳು ರೆಸಿಸ್ಟೆನ್ಸ್ ಇದೆ, ತಪ್ಪು ತಿಳುವಳಿಕೆಗಳಿಂದ ಮಾಡ್ತಾಯಿದ್ರು. ಅದು ಬಿಟ್ಟರೆ ಎಲ್ಲೂ ಕೂಡ ರೆಸಿಸ್ಟೆನ್ಸ್ ಇಲ್ಲ. ಒಂದು ವೇಳೆ ರೆಸಿಸ್ಟೆನ್ಸ್ ಮಾಡಿದ್ರೆ, ಕೋಆಪ್ರೇಟ್ ಮಾಡದೆ ಹೋದರೆ ಅಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಸೊ ಜಿಲ್ಲಾಧಿಕಾರಿಗಳು ಈ ವಿಷಯವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ನಿಗದಿತ ಅವಧಿನಲ್ಲಿ ಸರ್ವೆ ಮಾಡಬೇಕು. ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ನಿನ್ನ ಮೀನ್ ಸಾರಿ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಿನ್ನೆ ಹೇಳಿದ್ದೀನಿ ಕ್ಯಾಬಿನೆಟ್ನಲ್ಲಿ, ಅವರು ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಆಯಾ ಜಿಲ್ಲೆಯಲ್ಲಿ ಸಹಕರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ socio educational survey of all the people, of all the pop population of the state to be conducted. ಇನ್ನು ಉಳಿದಿರೋ ದಿನಗಳಲ್ಲಿ ಮಾಡಬೇಕು. ಇನ್ನು ಹನ್ನೊಂದು ದಿನ ಇದೆ, ಹನ್ನೊಂದು ದಿನದಲ್ಲಿ ಮಾಡಿ ಮುಗಿಸ್.
ಸರ್, ಇಲ್ಲಿ ತನಕ ಎಷ್ಟು ಎಷ್ಟು ಕುಟುಂಬ ಆಗಿದೆ ಸರ್? ಯಾಕೆ ಈಗ ನಾಲ್ಕು ದಿನ ಲ್ಯಾಪ್ಸ್ ಆಗಿರೋದ್ರಿಂದ ಅಂದ್ರೆ ಈಗ ಹನ್ನೊಂದು ದಿನದಲ್ಲಿ ಸಾಧ್ಯ ಇಲ್ಲ.
ಹಾಂ
ಇಲ್ಲಿ ತನಕ ಎಷ್ಟು ಕುಟುಂಬಗಳಾಗಿದೆ?
ಯಾರು ಹೇಳಿದ್ದು ನಾಲ್ಕು ದಿನ ಲ್ಯಾಪ್ಸ್ ಏನಾಗಿಲ್ಲ, ಮಾಡ್ತಾ ಇದ್ರು. They are doing it. ಕೆಲವೆಲ್ಲ ಸ್ಮಾಲ್ ಸ್ಮಾಲ್ ಇಶ್ಯೂಸ್ ಇತ್ತು, ಅದನ್ನೆಲ್ಲ ಸೆಟ್ರೇಟ್ ಮಾಡಿದ್ದಾರೆ. It will go on speed, within the time complete ಮಾಡ್ತಾರೆ.
ಎಷ್ಟು ಕುಟುಂಬ ಆಗಿದೆ ಸರ್?
ನಾಲ್ಕು ದಿನ ಮುಂದುವರಿಸ್ತೀರಾ ಸರ್?
ನಾಲ್ಕು ತಿಂಗಳಿಂದ ಎಷ್ಟು ಕುಟುಂಬ?
ನಾವು ನಂಬರ್ ಹೇಳಕ್ ತಯಾರಿಲ್ಲ. Good, they are good number.
Sir, ಅಲ್ಲ ಸರ್, ಬೆಂಗಳೂರಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಬೆಂಗಳೂರಲ್ಲಿ ಕುಟುಂಬ ಆಗುತ್ತೆ ಸರ್.
ಆ
ಬೆಂಗಳೂರಲ್ಲಿ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾರೆ.
ಎಲ್ಲ ಬೆಂಗಳೂರಿನಲ್ಲಿ ಕೂಡ ಕಡಿಮೆ ಆಗಿತ್ತು, ಅಲ್ಲೂ ಕೂಡ ಪ್ರಾರಂಭವಾಗ್ತದೆ ಇವತ್ತಿನಿಂದ. ಅಲ್ಲೂ ಕೂಡ ಸೀರಿಯಸ್ ಆಗಿ ನಡೀತದೆ.
ಆನ್ಲೈನ್ ಅಂದ್ರೆ ಒಂದು ಆನ್ಲೈನ್ ವಿಚಾರ ಹೇಳಿ. ಅಂದ್ರೆ ಈಗ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿದಾಗ ಅವ್ರು ಇಲ್ಲೇ ಇದ್ದಾಗ ಅವ್ರು ಮಾತ್ರ ಆನ್ಲೈನ್ ಭಾಗವಹಿಸ ಹಾ, ಯಾರು ಬೇಕಾದ್ರೂ.
ಅಲ್ಲ, ಅವರಂತಲ್ಲ, ಯಾರು ಬೇಕಾದ್ರೂ ಭಾಗವಹಿಸ್ಬೋದು ಆನ್ಲೈನ್.
ಯಾರಾದ್ರೂ ಒಬ್ರು.
ನೀವು ಆನ್ಲೈನ್ ಭಾಗವಹಿಸ್ಬೋದು.
ಯಾ anybody can participate in the online.
ನೀವು ಸೆಲ್ಫ್ ಆಗಿ ಕೊಡ್ಬೋದು ಆನ್ಲೈನ್.
ಸರ್, ನಿನ್ನೆ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್, ಅಂದ್ರೆ ಬಲವಂತ ಮಾಡಂಗಿಲ್ಲ, ಒತ್ತಾಯ ಮಾಡಂಗಿಲ್ಲ.
ಹೌದಪ್ಪ, ಅದನ್ನೆಲ್ಲ ಮಾಡ್ತಾರೆ. Whatever conditions imposed by the court, honourable court, they will be follow.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.